ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome back to our YouTube channel. ಇವತ್ತು ನಾನು ಈವ್ನಿಂಗಿಂದ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. 4 ಗಂಟೆಯಿಂದ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈವ್ನಿಂಗ್ ಟು ನೈಟ್ ವ್ಲಾಗ್ ಹೇಗಿರುತ್ತೆ ಅಂತ ಈ ಒಂದು ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ ಫ್ರೆಂಡ್ಸ್. ಈವ್ನಿಂಗ್ ವ್ಲಾಗ್ ಮಾಡೇ ಇರಲಿಲ್ಲ, ಅದಕ್ಕೆ ಇವಾಗ ನಾನು ಈವ್ನಿಂಗ್ ಟು ನೈಟ್ ವ್ಲಾಗ್ ಹೇಗಿರುತ್ತೆ ಅಂತ ಈ ಒಂದು ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತಾ ಬರ್ತಾ ಇರ್ತೀನಿ. ಇವಾಗ ಆಲ್ಮೋಸ್ಟ್ 4 ಗಂಟೆ ಆಗ್ತಾ ಇದೆ ಅಲ್ವಾ. ನನ್ನ ಹಸ್ಬೆಂಡ್ಗೆ ಜ್ಯೂಸ್ ಬೇಕೇ ಬೇಕು. ಅವರು ಡ್ಯೂಟಿ ಮಾಡ್ಕೊಂಡು ಬಂದಿದ್ದಾರೆ. ಜ್ಯೂಸು ಇವಾಗ ಸೆಕೆಗಾಲ ಅಂತ ಅವ್ರಿಗೆ ಎನಿ ಟೈಮ್ ನಿಂಬೆಹಣ್ಣು ಮತ್ತು ಸಕ್ಕರೆನೂ ಸಹಿತ ಜಾಸ್ತಿ ತೊಗೊಂಬಂದಿದ್ದಾರೆ. ಅದಕ್ಕೋಸ್ಕರನೇ ಜ್ಯೂಸು ಮಾಡ್ತಾಯಿದ್ದೀನಿ. ಔಟ್ಸೈಡು ಜ್ಯೂಸು ಕುಡಿಯೋದಕ್ಕಿಂತ ಮನೆಯಲ್ಲೇ ಮಾಡ್ಕೊಂಡು ಕುಡಿದ್ರೆ ಒಳ್ಳೇದಲ್ವ, ಅದಕ್ಕೆ ನಿಂಬೆಹಣ್ಣಿನ ಜ್ಯೂಸನ್ನು ಮಾಡ್ತಾಯಿದ್ದೀನಿ. ನೋಡಿ ಯಶು ಯಾವ ರೀತಿ ಮುಖ ಮಾಡ್ತಿದ್ದಾಳೆ ಅಂತ. ಬಿಸ್ಕೆಟ್ ಕೊಟ್ಟಿದ್ದೆ, ಆ ರೀತಿಯಾಗಿ ಮಾಡ್ತಾಯಿದ್ದಾಳೆ. ಅವಳಿಗೂ ಅಷ್ಟೇ ಜ್ಯೂಸ್ ಅಂದರೆ ತುಂಬ ಇಷ್ಟ. ಮ್ಯಾಂಗೋ ಜ್ಯೂಸ್ ಬೇಕು ಅಂತ ಕೇಳ್ತಾ ಇದ್ಲು. ಅದಕ್ಕೆ ನಿಂಬೆಹಣ್ಣಿನ ಜ್ಯೂಸೇ ತಂದರೆ ಅವಳು ಸಹಿತ ಕುಡಿತಾಳಲ್ವ ಅಂತ ಹೇಳ್ಬಿಟ್ಟು ಎಲ್ರಿಗೂ ಸಹಿತ ನಿಂಬೆಹಣ್ಣಿನ ಜ್ಯೂಸೇ ಮಾಡ್ತಾಯಿದ್ದೀನಿ. ಏಲಕ್ಕಿ ಇರಲಿಲ್ಲ, ಏಲಕ್ಕಿ ಇದ್ದಿದ್ರೆ ಇನ್ನೂ ತುಂಬ ಚೆನ್ನಾಗಿರ್ತಿತ್ತು. ಏಲಕ್ಕಿ ಖಾಲಿ ಆಗಿತ್ತು, ಏಲಕ್ಕಿನೂ ಸಹಿತ ಸದ್ಯಕ್ಕೆ ತರಿಸ್ಕೊಂಡಿಲ್ಲ. ತರಿಸ್ಕೊಂಡ್ರೆ ಇನ್ನೂ ತುಂಬ ಚೆನ್ನಾಗಿರುತ್ತೆ. ಏಲಕ್ಕಿ ಸ್ವಲ್ಪ ಸ್ವಲ್ಪ ಒಂದು ಪಿಂಚಷ್ಟು ಉಪ್ಪು ಹಾಕಿದರೆ ಸೂಪರಾಗಿರುತ್ತೆ. ಇವಾಗ ಸದ್ಯಕ್ಕೆ ನಾನು ಸಕ್ಕರೆ ಹಾಕಿದ್ದೀನಿ, ನಿಂಬೆಹಣ್ಣಿನ ರಸ ಹಾಕಿದ್ದೀನಿ ಅಷ್ಟೇ. ಎಲ್ಲ ಮಿಕ್ಸ್ ಮಾಡಿ ಕೊಡ್ತೀನಿ. ಇವಾಗ ಅರ್ಜೆಂಟಿಗೆ ಬೇಗ ಜ್ಯೂಸ್ ಮಾಡಿಕೊಡು ಅಂತ ಕೇಳಿದ್ರಲ್ವ, ಅದಕ್ಕೆ ಬೇಗ ಮಾಡಿಕೊಡ್ತಾ ಇದ್ದೀನಿ. ನಾನು ಸಹಿತ ಊಟ ಎಲ್ಲ ಆಗಿ ಎಲ್ಲ ವಾಕೆಲ್ಲ ಮಾಡಿ ಸ್ವಲ್ಪ ರೆಸ್ಟ್ ತೊಗೊಂಡು ಈವ್ನಿಂಗಿಂದ ವ್ಲಾಗನ್ನು ಸ್ಟಾರ್ಟ್ ಮಾಡಿದ್ದೀನಿ ಫ್ರೆಂಡ್ಸ್. ಹೊಸದಾಗೇನಾದರೂ ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಸಹಿತ ಈ ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ಲೈಕ್ ಮಾಡಿ ಅಂತ ಕೇಳ್ಕೊತೀನಿ. ಓಕೆ, ಇವಾಗ ಸ್ವಲ್ಪ ಸಕ್ಕರೆ ಕರಗೋದಕ್ಕೆ ಬಿಟ್ಟಿದ್ದೀನಿ. ಯಶು ಅದಕ್ಕೂ ಸಹಿತ ಸುಮ್ಮನೆ ಇರ್ತಾಯಿಲ್ಲ, ನೋಡೋಣ ಅಂತ ಟೇಸ್ಟ್ ನೋಡೋಣ ಅಂತ ನೋಡಿ ಆ ಕಡೆ ಹೋಗಿ ಬರೋ ಅಷ್ಟೊತ್ತಿಗೆ ಆಲ್ರೆಡಿ ಅವಳು ಕುಡ್ಕೊಂಡ್ಬಿಟ್ಟಿದ್ದಾಳೆ. ಆ ರೀತಿಯಾಗಿ ಯಶು ಅವಳಿಗೆ ಜ್ಯೂಸ್ ಅಂದರೆ ಸಖತ್ತು ತುಂಬ ಇಷ್ಟ. ಔಟ್ಸೈಡು ಪಾಕೆಟ್ ಬರುತ್ತಲ್ವ ಫ್ರೆಂಡ್ಸ್, ಅದು ರೂಢಿ ಮಾಡ್ಕೊಂಡ್ಬಿಟ್ಟಿದ್ದಾಳೆ. ದಿನ ಒಂದೊಂದು ಜ್ಯೂಸ್ ಕೊಡಿಸು ಅಂತ ಕೇಳ್ತಾ ಇರ್ತಾಳೆ. ಆದಷ್ಟು ನಾವು ಕಂಟ್ರೋಲ್ ಮಾಡೋದಕ್ಕೆ ಇದು ಮಾಡ್ತೀವಿ. ಪಾಕೆಟ್ ಜ್ಯೂಸ್ ಅಷ್ಟೊಂದು ಒಳ್ಳೇದಲ್ಲ. ಏನೇನು ಹಣ್ಣು ಎಂತೆಂಥ ಹಣ್ಣಲ್ಲಿ ಮಾಡಿರ್ತಾರೆ ಏನೋ. ಮ್ಯಾಂಗೋ ಜ್ಯೂಸ್ ಅಂತ ಕೇಳ್ತಾ ಇರ್ತಾಳೆ, ಮ್ಯಾಂಗೋ ಜ್ಯೂಸ್ ಆ್ಯಪಲ್ ಜ್ಯೂಸ್ ಅಂತ ಕೇಳ್ತಾ ಇರ್ತಾಳೆ. 10 ರುಪೀಸ್ದು ಪಾಕೆಟಲ್ಲಿ ಬರುತ್ತಲ್ಲ, ಅದು ಅವಳಿಗೆ ತುಂಬ ಇಷ್ಟ. ಅದಕ್ಕೆ ನಾನು ಸದ್ಯಕ್ಕೆ ಏನೋ ಅವಳಿಗೆ ಜ್ಞಾನ ಮಾಡಿಲ್ಲ, ಇಲ್ಲೇ ನಿಂಬೆಹಣ್ಣು ಜ್ಯೂಸ್ ಮಾಡಿಕೊಡ್ತೀನಮ್ಮ ಅಂತ ಹೇಳ್ಬಿಟ್ಟು ಲೆಮನ್ ಜ್ಯೂಸನ್ನೇ ಮಾಡಿಕೊಡ್ತಾ ಇದ್ದೀನಿ. ಇವಾಗ ಸಕ್ಕರೆ ಎಲ್ಲ ಕರಗಿದ್ದಾಯಿತು ಫ್ರೆಂಡ್ಸ್. ಇವಾಗ ಎಲ್ರಿಗೂ ಸಹಿತ ಜ್ಯೂಸನ್ನು ಹಾಕ್ಕೊಡ್ತಾ ಇದ್ದೀನಿ. ಈ ಒಂದು ಬೇಸಿಗೆಗಾಲದಲ್ಲಿ ಆಲ್ಮೋಸ್ಟ್ ಎಲ್ಲರೂ ಸಹಿತ ಈ ರೀತಿಯಾಗಿ ಜ್ಯೂಸನ್ನು ಕುಡಿಬೇಕಾಗುತ್ತೆ. ಇಲ್ಲಾಂದರೆ ರಾಗಿ ಗಂಜಿನೂ ಸಹಿತ ಕುಡಿಬೇಕಾಗುತ್ತೆ. ರಾಗಿ ಗಂಜಿನೂ ಸಹಿತ ನಾವು ಮಧ್ಯಾಹ್ನ ಊಟಕ್ಕೆ ಎಲ್ಲರೂ ಸ್ವಲ್ಪ ಸ್ವಲ್ಪ ರಾಗಿ ಗಂಜಿ ಊಟ ಎಲ್ಲ ಸಹಿತ ಮಾಡ್ಕೊಂಡ್ವಿ. ಚೆನ್ನಾಗಿರುತ್ತೆ. ನಿಮ್ಮ ಬಾಡಿ ಯಾವುದೇ ಕಾರಣಕ್ಕೂ ಸಹಿತ ಹೀಟ್ ಆಗೋದಿಲ್ಲ. ಈ ಬೇಸಿಗೆಗಾಲದಲ್ಲಿ ತುಂಬ ಬಾಡಿ ಹೀಟ್ ಆಗೋ ಚಾನ್ಸಸ್ ಇರುತ್ತೆ, ಕೈಕಾಲು ಉರಿ ಬರೋ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ಸ್ವಲ್ಪ ನಿಂಬೆಹಣ್ಣಿನ ಜ್ಯೂಸ್ ಈ ರೀತಿಯಾಗಿ ಮಾಡ್ಕೊಂಡು ಕುಡಿಬೋದು. ಇಲ್ಲಾಂದರೆ ನಾನು ನಿಂಬೆಹಣ್ಣಿನ ಜ್ಯೂಸು ಕುಡ್ದಿದ ನಂತರ ಸಿಪ್ಪೆನ ಯಾವುದೇ ಕಾರಣಕ್ಕೂ ಸಹಿತ ಬಿಸಾಕೋದಿಲ್ಲ ಫ್ರೆಂಡ್ಸ್. ಸಿಪ್ಪೆನ ರಾತ್ರಿ ಮಲ್ಕೋಬೇಕಾದ್ರೆ ಕಾಲಿಗೆ ಮತ್ತು ಅಂಗೈಗೆ ಎರಡಕ್ಕೂ ಸಹಿತ ತಿಕ್ಕೊಂಡು ಮಲ್ಕೋತೀನಿ. ಯಾಕೆ ಅಂತ ಅಂದರೆ ಯಾರಿಗೆಲ್ಲ ಓವರ್ ಹೀಟ್ ಇರುತ್ತೆ ನೋಡಿ, ಅಂಥವ್ರು ನಿಂಬೆಹಣ್ಣಿನ ಸಿಪ್ಪೆಯಿಂದ ಕಾಲನ್ನ ಚೆನ್ನಾಗಿ ಮಸಾಜ್ ಮಾಡ್ತಾ ಬನ್ನಿ. ಸಿಪ್ಪೆಯಿಂದ ಸಾಕು, ನಿಂಬೆಹಣ್ಣಿನ ರಸ ಅದರಲ್ಲೇ ಸ್ವಲ್ಪ ಇರುತ್ತೆ ಅಲ್ವಾ, ಚೆನ್ನಾಗಿ ಮಸಾಜ್ ಮಾಡ್ತಾ ಬಂದರೆ ಸಾಕು. ಎರಡು ಅಂಗಾಲು ಎರಡು ಅಂಗೈ ಸಹಿತ ಮಸಾಜ್ ಮಾಡಿದರೆ ತುಂಬ ಹೀಟ್ ಬೇಗನೆ ಕಂಟ್ರೋಲ್ ಆಗುತ್ತೆ. ಒಂದು ಕಂಟಿನ್ಯೂಸ್ ಒಂದು 3 ಡೇಸ್ ಮಾಡಿ, ಕಂಟಿನ್ಯೂಸ್ಸಾಗಿ 3 ಡೇಸ್ ಮಾಡಿದ ತಕ್ಷಣವೇ ತುಂಬ ಚೆನ್ನಾಗಿ ಬೇಗ ರಿಕವರಿ ಆಗುತ್ತೆ ಅಂತಲೇ ಹೇಳ್ಬೋದು. ಇವಾಗ ಸ್ವಲ್ಪ ಯಶಿಗೆ ಜ್ಯೂಸು ಕುಡಿದ್ಲು, ಆಮೇಲೆ ಸ್ವಲ್ಪ ಹೊತ್ತು ಬಿಟ್ಟ ಮೇಲೆ ರಾಗಿ ಗಂಜಿ ಕುಡಿಸ್ತಾ ಇದ್ದೀನಿ. ರಾಗಿ ಗಂಜಿ ಇನ್ನೂ ಒಂದು ಸ್ವಲ್ಪ ಮಿಕ್ಕಿತ್ತು, ಅದಕ್ಕೆ ಈವ್ನಿಂಗ್ ಸ್ನ್ಯಾಕ್ಸಿಗೆ ಅಂತ ಏನೂ ಮಾಡಿಲ್ಲ, ಇದೇ ರಾಗಿ ಗಂಜಿನೇ ಕುಡ್ಸೋಣ ಅಂತ ಇಲ್ಲಿ ನಾನು ಯಶಿಗೆ ರಾಗಿ ಗಂಜಿ ಕುಡಿಸ್ತಾ ಇದ್ದೀನಿ. ಒಳ್ಳೆಯದು ಅಲ್ವಾ. ರಾಗಿ ಗಂಜಿಗೆ ಸ್ವಲ್ಪ ನಾನು ಮೊಸರನ್ನ ಹಾಕಿ ನೀಟಾಗಿ ಕಲಸಿ ಮಿಕ್ಸ್ ಮಾಡಿ ಕುಡಿಸ್ತಾ ಇದ್ದೀನಿ. ಯಶುಗೂ ಅಷ್ಟೇ ಸ್ವಲ್ಪ ಹೀಟ್ ಬಾಡಿ ಅಂತಲೇ ಹೇಳ್ಬೋದು. ಅವಾಗವಾಗ ರಾಗಿ ಗಂಜಿನ ಕುಡಿಸ್ತಾ ಇರ್ತೀನಿ. ಊಟನೂ ಸಹಿತ ಅವಳ್ದಾಯಿತು. ಇವಾಗ ಈವ್ನಿಂಗ್ ಸ್ನ್ಯಾಕ್ಸಿಗೆ ನಾನು ಏನಾದರೂ ಮಾಡಿಕೊಡ್ತಾ ಇದ್ದೆ ಯಶುಗೆ. ಅದಕ್ಕೆ ಏನು ಬೇಡ, ರಾಗಿ ಗಂಜಿನೇ ಇದೆಯಲ್ವ ಅಂತ ಹೇಳ್ಬಿಟ್ಟು ಈ ರೀತಿಯಾಗಿ ಮಾಡಿಕೊಡ್ತಾ ಇದ್ದೀನಿ. ಮಕ್ಕಳಿಗೆ ಆದಷ್ಟು ಈ ರೀತಿಯಾಗಿ ತಂಪಾಗಿರೋದನ್ನು ಕುಡಿಸ್ಬೇಕಾಗುತ್ತೆ. ರಾಗಿ ಗಂಜಿ ಕುಡಿಸಿದ್ರೆ ಒಳ್ಳೆಯದು, ಏನೂ ಆಗೋದಿಲ್ಲ ಮಕ್ಕಳಿಗೆ. ಇಲ್ಲಿ ರಾತ್ರಿ ಆಗ್ತಾ ಬರ್ತಾ ಇದೆ ಫ್ರೆಂಡ್ಸ್, ಒಂದು 5 ಓ ಕ್ಲಾಕ್ ಆಗ್ತಾ ಬರ್ತಾ ಇದೆ. ತರಕಾರಿ ತೊಗೊಂಬಂದಿದ್ದಾರೆ ನಮ್ಮಮ್ಮ, ನೋಡ್ತಿರ್ಬೋದು ತರಕಾರಿ ಎಷ್ಟೊಂದು ತೊಗೊಂಬಂದಿದ್ದಾರೆ ಅಂತ. ತರಕಾರಿ ಬೇಕು ಅಲ್ವಾ, ಅದಕ್ಕೋಸ್ಕರನೇ ತರಕಾರಿ ತೊಗೊಂಬಂದಿದ್ದಾರೆ. ಎಷ್ಟು ಬೇಕು ಅಷ್ಟು ತೊಗೊಂಬಂದಿದ್ದೀವಿ ಅಷ್ಟೇ, ಫ್ರಿಜ್ ಇಲ್ಲ ಅಲ್ವಾ, ಅದಕ್ಕೆ ಸ್ವಲ್ಪ ಎಷ್ಟು ಬೇಕು ಫ್ರೆಶ್ ಆಗಿರೋದು ಅಷ್ಟನ್ನು ತೊಗೊಂಬಂದಿದ್ದಾರೆ. ಇದೆಲ್ಲ ತರಕಾರಿ ಎಲ್ಲ ಕ್ಲೀನ್ ಮಾಡಿಬಿಟ್ಟು ಆಮೇಲೆ ಅಡುಗೆ ಮಾಡೋದಕ್ಕೆ ಶುರು ಮಾಡ್ಕೋಬೇಕು. ಅಡುಗೆ ಏನೂ ಮಾಡಿಲ್ಲ ಇನ್ನು. ಪಾತ್ರೆಯೂ ಸಹಿತ ಸ್ವಲ್ಪ ಇದೆ ಪಾತ್ರೆ, ಜಾಸ್ತಿ ಏನಿಲ್ಲ. ಮಧ್ಯಾಹ್ನನೇ ಊಟ ಮಾಡಿದ ತಕ್ಷಣ ಪಾತ್ರೆ ವಾಶ್ ಮಾಡಿಟ್ಟಿದ್ವಿ. ಇವಾಗ ಬೆಳ್ಳುಳ್ಳಿ ರೇಟು ಅಂತೂ ಕೇಳಲೇಬಾರ್ದು ಫ್ರೆಂಡ್ಸ್. ಆ ಬೆಳ್ಳುಳ್ಳಿ ರೇಟು ತುಂಬ ಜಾಸ್ತಿ ಆಗಿಬಿಟ್ಟಿದೆ, ಸಖತ್ತು ಜಾಸ್ತಿ ಆಗಿದೆ. ಅದಕ್ಕೆ ಸ್ವಲ್ಪ ನಾವೇನು ಜಾಸ್ತಿ ಉಪಯೋಗಿಸೋದಿಲ್ಲ. ಬೆಳ್ಳುಳ್ಳಿ ರೇಟು ಸ್ವಲ್ಪ ಕಡಿಮೆ ಆಗಲಿ ನೋಡೋಣ. ಆದರೂ ಸಹಿತ ತೊಗೊಂಬಂದಿದ್ದೀವಿ. ನಮ್ಮ ಮನೆಯಲ್ಲಿ ನಾನ್ ವೆಜ್ ಎಲ್ಲ ಮಾಡ್ತಾ ಇರ್ತೀವಲ್ವ, ಬೆಳ್ಳುಳ್ಳಿ ಆ ಟೈಮಲ್ಲಿ ಬೇಕಾಗುತ್ತೆ, ಸಾಂಬಾರಿಗೂ ಬೇಕಾಗುತ್ತೆ ಅಂತ ಸ್ವಲ್ಪನೇ ಎತ್ಕೊಂಬಂದಿದ್ದಾರೆ. ಇವಾಗ ಟೊಮೊಟೊ ಹಣ್ಣು ಸ್ವಲ್ಪ ಕಡಿಮೆ ಆಗಿದೆ, ಒಂದು 15 to 20 rupees KG ಏನೋ ಇರ್ಬೋದು. ಟೊಮೆಟೊ ಹಣ್ಣು ನೋಡಿ ಎಷ್ಟು ಚೆನ್ನಾಗಿದೆ ಅಂತ, ಚೆನ್ನಾಗಿದೆ ಟೊಮೆಟೊ ಹಣ್ಣು ರೇಟ್ ಪರವಾಗಿಲ್ಲ. ಮುಂಚೆ ಟೊಮೆಟೊ ಹಣ್ಣು ರೇಟು ತುಂಬ ಜಾಸ್ತಿ ಇತ್ತು, ಇವಾಗ ಸ್ವಲ್ಪ ಕಡಿಮೆ ಆಗಿದೆ. ಇಲ್ಲಿ 5 ಓ ಕ್ಲಾಕು ಆವಾಗಲೇ ಹೇಳ್ತೀನಲ್ಲ ಫ್ರೆಂಡ್ಸ್, ಆ 5 ಓ ಕ್ಲಾಕ್ ಆದಮೇಲೆ ನಾನು ಸ್ವಲ್ಪ ಯಶಿಗೆ ಹಾಲು ಕುಡಿಸೋದಕ್ಕೆ ಇದು ಮಾಡ್ತೀನಿ. ಹಾಲು ಕಾಸಿ ಕುಡಿಸ್ತೀನಿ ಅವಳಿಗೂ ಸಹಿತ. ನನ್ನ ಹಸ್ಬೆಂಡು ಸಹಿತ ಬಂದಿದ್ರು ಅಲ್ವಾ ಡ್ಯೂಟಿ ಮುಗಿಸ್ಕೊಂಡು, ಅವ್ರಿಗೂ ಸಹಿತ ಕಾಫಿ ಕಾಸಿ ನಾನು ಸಹಿತ ಹಾಲನ್ನು ತೊಗೊಂಬಂದು ಇಟ್ಕೊಂಡಿದ್ದೀನಿ. ಯಶಿಗೆ ಫಸ್ಟು ಬಿಸ್ಕೆಟನ್ನು ತಿನ್ನಿಸಿದ್ದಾದಮೇಲೆ ನಾನು ಆಮೇಲೆ ಕುಡಿಯೋಣ ಅಂತ ಇದ್ದೀನಿ. ಅವಳಂತೂ ಬಿಡ್ತಾನೆ ಇಲ್ಲ, ಅಮ್ಮ ನಾನೇ ಕುಡ್ಕೊಳ್ತೀನಿ, ನಾನೇ ತಿಂತೀನಿ ಅಂತ ಇದು ಮಾಡ್ತಾ ಇದ್ದಾಳೆ. ಅವಳು ಕುಡಿಯೋದಾದರೆ ಸುಮ್ಮನೆ ಕುಡಿಯೋದಿಲ್ಲ. ಎರಡು ಲೋಟ ಗ್ಲಾಸ್ ಇಟ್ಕೊಂಬಿಟ್ಟು ಆ ಕಡೆ ಈ ಕಡೆ ಹಾರಿಸ್ಕೊಳ್ಳೋದು, ಆರಿದ್ರು ಸಹಿತ ಆರಿಸ್ಕೋತೀನಿ ನಾನು ಕಾಫಿನ ಅಂತ ಹೇಳ್ಬಿಟ್ಟು ಆರಿಸ್ಕೊಳ್ತಾ ಇರ್ತಾಳೆ. ಅದಕ್ಕೆ ಕಾಫಿ ಏನು ಕುಡಿಸೋದಿಲ್ಲ ಫ್ರೆಂಡ್ಸ್, ಹಾಲನ್ನೇ ಕುಡಿಸೋದು ಅವಳಿಗೆ. ಕಾಫಿ ಕುಡಿಸ್ಬಾರ್ದು ಚಿಕ್ಕ ಮಕ್ಕಳಿಗೆ, ಒಳ್ಳೇದಲ್ಲ. ಕಾಫಿನೂ ಸಹಿತ ಅಷ್ಟೊಂದು ಒಳ್ಳೇದಲ್ಲ. ನಾವು ಅಷ್ಟೇ, ಪ್ರೆಗ್ನೆನ್ಸಿಯವರು ಅಷ್ಟೇ, ಕಾಫಿ ಯಾವುದೇ ಕಾರಣಕ್ಕೂ ಸಹಿತ ಕುಡಿಬಾರ್ದು. ನಾನು ಕುಡಿಯೋದೇ ಇಲ್ಲ, ಎಷ್ಟೇ ಇದಾದರೂ ಸಹಿತ ಕುಡಿಯೋದಿಲ್ಲ. ಎಲ್ಲೋ ಒಂದ್ಸರಿ ಅಪರೂಪಕ್ಕೆ ಜಾಸ್ತಿ ತಲೆನೋವ್ತಾ ಇದೆ ಮತ್ತು ಮೈಂಡು ಚೆನ್ನಾಗಿಲ್ಲ ಅಂತ ಅಂದರೆ ಆವಾಗ ಸ್ವಲ್ಪ ಸ್ವಲ್ಪ ಕಾಫಿನ ಕುಡಿಯುತ್ತೀನಿ. ಅದು ಸ್ವಲ್ಪ ಸ್ವಲ್ಪ ಕಾಫಿ ಪುಡಿನ ಹಾಕ್ಕೊಂಡು ಚೆನ್ನಾಗಿ ಕುದಿಸ್ಕೊಳ್ತೀನಿ. ಇವಾಗ ಸದ್ಯಕ್ಕೆ ಯಶಿಗೆ ಹಾಲನ್ನು ಕುಡಿಸ್ತಾ ಇದ್ದೀನಿ. ನ್ಯೂಟ್ರಿಷನ್ ಬಿಸ್ಕೆಟ್ ತೊಗೊಂಬಂದಿದ್ರು, ಎಲ್ಲ ಥರದ್ದು ಕಾಳನ್ನು ಹಾಕಿ, 5 ಥರದ ಕಾಳನ್ನು ಹಾಕಿ ಬಿಸ್ಕೆಟನ್ನು ಮಾಡಿದರು, ತುಂಬ ಚೆನ್ನಾಗಿತ್ತು. ಯಶಿಗೂ ಸಹಿತ ಕುಡಿಸ್ತಾ ಇದ್ದೀನಿ ಫ್ರೆಂಡ್ಸ್, ನಾನು ಸಹಿತ ಕುಡ್ಕೋಬೇಕು. ಇಲ್ಲಿ ಕಾಫಿ ಎಲ್ಲ ಕುಡ್ದಿದ್ದಾಯಿತು. ಇಲ್ಲಿ ರಾತ್ರಿಗೆ ಸಾಂಬಾರು ಮಾಡಬೇಕು ಅಂತ ಹೇಳಿದೆ ಅಲ್ವಾ, ಸಾಂಬಾರನ್ನು ಸಹಿತ ಮಾಡೋದಕ್ಕೆ ಸ್ವಲ್ಪ ಬೇಳೆ, ಆಲೂಗೆಡ್ಡೆ, ಬದನೆಕಾಯಿ ಒಂದೇ ಒಂದಿತ್ತು. ಬದನೆಕಾಯಿ ಎಲ್ಲನೂ ಸಹಿತ ಬೇಯೋದಕ್ಕೆ ಇಟ್ಟು ಇವಾಗ ಸ್ಮ್ಯಾಶ್ ಮಾಡಿ ಇಟ್ಕೊಂಡಿದ್ದೀನಿ. ತುಂಬ ಚೆನ್ನಾಗಿರುತ್ತೆ. ಇದಕ್ಕೊಂದು ಸ್ವಲ್ಪ ಒಗ್ಗರಣೆ ಮಾಡಿಬಿಟ್ರೆ ಸಖತ್ತಾಗಿರುತ್ತೆ ಅಂತ ಈ ರೀತಿಯಾಗಿ ಸ್ಮ್ಯಾಶ್ ಮಾಡಿ ಇಟ್ಕೊಂಡಿದ್ದೀನಿ. ಬನ್ನಿ ಫ್ರೆಂಡ್ಸ್, ಒಗ್ಗರಣೆ ಮಾಡೋಣ, ಏನೇನು ಹಾಕ್ತೀನಿ ಅಂತ ಹಾಗೆ ಮೇಲೆ ಮೇಲೆ ನಿಮ್ಮ ಜೊತೆನೂ ಸಹಿತ ಶೇರ್ ಮಾಡ್ಕೊಳ್ತೀನಿ. ಆದಷ್ಟು ಯಾವುದೇ ನಾನು ಇತ್ತೀಚೆಗೆ ಯಾವುದೇ ರೆಸಿಪಿನೂ ಸಹಿತ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇಲ್ಲ. ಯಾಕೆ ಅಂತಂದರೆ ಫುಲ್ಲು ಡೀಟೇಲಾಗಿ ತೋರಿಸ್ಬಿಟ್ರೆ ಬೋರ್ ಆಗಿಬಿಡುತ್ತೆ ನಿಮಗೆ ಅಂತ ಯಾವುದೇ ರೆಸಿಪಿನೂ ಸಹಿತ ಶೇರ್ ಮಾಡ್ಕೋತಾ ಇಲ್ಲ. ಹಾಗೆ ಮೇಲೆ ಮೇಲೆ ತೋರಿಸ್ತಾ ಇದ್ದೀನಿ. ಇವಾಗ ಸ್ವಲ್ಪ ಒಗ್ಗರಣೆಗೆ ಈರುಳ್ಳಿನ ಮತ್ತು ಟೊಮೊಟೊನ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಆವಾಗಲೇ ಕಟ್ ಮಾಡಿ ಇಟ್ಕೊಳ್ಳೋಣ ಅಂದ್ಕೊಂಡಿದ್ದೆ. ಯಶಿಗೆ ಹಾಲು ಕುಡಿಸ್ಬೇಕು ಅಂತ ಹಾಗೆ ಹೋದೆ, ಮರ್ತ್ಕೊಂಬಿಟ್ಟೆ. ಇವಾಗ ಸ್ವಲ್ಪ ಒಗ್ಗರಣೆ ಮಾಡ್ತಾಯಿದ್ದೀನಿ. ಸ್ವಲ್ಪ ಆಯಿಲ್ ಹಾಕ್ಕೊಂಡಿದ್ದೀನಿ, ಸಾಸಿವೆ, ಜೀರಿಗೆ ಮತ್ತು ಈರುಳ್ಳಿನ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ತೀನಿ. ಕರಿಬೇವನ್ನು ಹಾಕ್ಕೊಳ್ಬೇಕಾಗುತ್ತೆ. ಒಣಮೆಣ್ಸಿನ್ಕಾಯಿನೂ ಸಹಿತ ಹಾಕ್ಕೊಳ್ಬೋದು. ನಾನು ಸ್ವಲ್ಪ ಖಾರದ ಪುಡಿ ಜಾಸ್ತಿ ಹಾಕಿದ್ದೀನಿ, ಅದಕ್ಕೋಸ್ಕರನೇ ಒಣಮೆಣ್ಸಿನ್ಕಾಯಿನೂ ಸಹಿತ ಒಗ್ಗರಣೆಗೆ ಹಾಕ್ಕೊಳ್ಳೋದಿಲ್ಲ. ನನಗೆ ಅಡುಗೆ ಮಾಡೋದು ಅಂದರೆ ತುಂಬ ಅಂದರೆ ತುಂಬ ಇಷ್ಟ ಫ್ರೆಂಡ್ಸ್. ನನಗೆ ಮನೆಯವರೆಲ್ರಿಗೂ ಸಹಿತ ಅಡುಗೆ ಮಾಡಿ ಬಡಿಸೋದು ಅಂದರೆ ತುಂಬ ಇಷ್ಟ. ಅದೇನೋ ಗೊತ್ತಿಲ್ಲ, ಅದೊಂದು ನನಗೆ ಹ್ಯಾಬಿಟ್ಟು ಅಂದರೆ ಹ್ಯಾಬಿಟ್ ಆಗಿಬಿಟ್ಟಿದೆ ಮನೇಲಿ. ಯಾರಾದ್ರು ಬಂದರೂ ಅಷ್ಟೇ ನಾನೇ ಅಡುಗೆ ಮಾಡಬೇಕು. ಅದೇನೋ ನಿಮಗೂ ಹೀಗೇನಾ ಅಂತ ಕಮೆಂಟ್ ಮೂಲಕ ತಿಳಿಸಿ. ಪ್ರೆಗ್ನೆನ್ಸಿ ಟೈಮಲ್ಲಿ ಅಂತ ಅಲ್ಲ, ಮುಂಚೆಯಿಂದಲೂ ಅಷ್ಟೇ ನಾನು ಸ್ವಲ್ಪ ಅಡುಗೆ ಮಾಡೋದು ಅಂದರೆ ನನಗೆ ತುಂಬ ಇಷ್ಟ ಆಗ್ತಾ ಇರುತ್ತೆ. ಇಲ್ಲಿ ನೋಡ್ತಿರ್ಬೋದು, ನನ್ನ ಹಸ್ಬೆಂಡು ಸಹಿತ ಬಂದಿದ್ದಾರೆ. ಅವರು ಸುಮ್ಮನೆ ಸ್ವಲ್ಪ ತರಲೆ ಮಾಡ್ತಾ ಇರ್ತಾರೆ ಅವಾಗವಾಗ, ಅದಕ್ಕೆ ಸ್ವಲ್ಪ ಹಾಗೆ ಹೊಡೆದಿದ್ದೀನಿ. ಇಲ್ಲಿ ಸ್ವಲ್ಪ ಕಾಯಿ ತುರಿನ ಹಾಕ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ಎಲ್ಲ ಒಗ್ಗರಣೆ ಮಾಡ್ಕೊಂಡಿದ್ದ ನಂತರ ನಾನು ಏನು ಸ್ಮ್ಯಾಶ್ ಮಾಡಿ ಇಟ್ಕೊಂಡಿದ್ದೆ ಅಲ್ವಾ, ಅದನ್ನೆಲ್ಲ ಹಾಕಿ ಈ ರೀತಿಯಾಗಿ ಕಾಯಿ ತುರಿನ ಹಾಕ್ಕೊಂಡು ಚೆನ್ನಾಗಿ ಉಪ್ಪು ಖಾರ ನೋಡಿಬಿಟ್ಟು ಮಿಕ್ಸ್ ಮಾಡ್ಕೊಂಡು ಈ ರೀತಿಯಾಗಿ ಚೆನ್ನಾಗಿ ಕುದಿಸ್ಕೊಳ್ತಾ ಇದ್ದೀನಿ. ಸಾಂಬಾರು ರೆಡಿಯಾಗಿದೆ. ಕಾಯಿ ತುರಿ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ, ಕಾಯಿ ರುಬ್ಬಿ ಹಾಕ್ಕೊಂಡ್ರೆ ಅಷ್ಟೊಂದು ಚೆನ್ನಾಗಿರೋದಿಲ್ಲ.
ಕಾಯಿ ತುರಿ ಹಾಗೆ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಚೆನ್ನಾಗಿತ್ತು ಮಾತ್ರ ಮುದ್ದೆಗೆ ಮತ್ತು ಎಲ್ಲದಕ್ಕೂ ಸಹಿತ ಚೆನ್ನಾಗಿತ್ತು ಅಂತ ನಾನೇ ಮಾಡಿದ್ದೀನಿ ಸಿಂಪಲ್ಲಾಗಿ. ಇನ್ನೊಂಚೂರು ಹಳದಿ ಪೌಡರ್ ಹಾಕಬೇಕಿತ್ತು. ಹಳದಿ ಪೌಡರ್ ಜಾಸ್ತಿ ತಿನ್ನೋ ಹಾಗಿಲ್ಲ ಅಲ್ವ ನಾನು, ಅದಕ್ಕೆ ಹಳದಿ ಪೌಡರ್ ಏನೂ ಹಾಕಿಲ್ಲ, ಬರೀ ಧನಿಯಾ ಪುಡಿನೇ ಹಾಕಿದ್ದೀನಿ. ಇದು ಚೆನ್ನಾಗಿ ಕುದ್ದ ನಂತರ ಇನ್ನು ಮುದ್ದೆ ಮತ್ತು ಇದು ಮಾಡಬೇಕು, ಅನ್ನ ಮಾಡಬೇಕಾಗುತ್ತೆ. ಮುದ್ದೆ ಮಾತ್ರ ನೈಟ್ ಹೊತ್ತು ನಮಗೆ ಎನಿ ಟೈಮ್ ಇರಲೇಬೇಕು ಫ್ರೆಂಡ್ಸ್. ಮುದ್ದೆ ನಮ್ಮ ಅಮ್ಮಗೆ, ನನಗೆ, ಎಲ್ರಿಗೂ ಬೇಕಲ್ವ. ಯಶುಗೂ ಅಷ್ಟೇ ಮುದ್ದೆನ ರಾತ್ರಿ ಹೊತ್ತು ಕಂಪಲ್ಸರಿಯಾಗಿ ಯಶಿಗೆ ತಿನ್ನಿಸ್ತಾ ಬರ್ತಾ ಇರ್ತೀವಿ. ಅದಕ್ಕೆ ಅವಳಿಗೂ ಸಹಿತ ಮುದ್ದೆ ಮಾಡಬೇಕಾಗುತ್ತೆ. 7:30 ಆಗ್ತಾ ಬರ್ತಾ ಇದೆ. ಆಲ್ಮೋಸ್ಟ್ ಎಲ್ಲ ಕೆಲಸನೂ ಸಹಿತ ಮುಗ್ದಿದೆ. ನೋಡಿ, ಪಾತ್ರೆನ ಪಾಪ ನಮ್ಮಮ್ಮ ಎಲ್ಲೆಲ್ಲ ಜೋಡಿಸ್ಬಿಟ್ಟಿದ್ದಾರೆ. ಅದಕ್ಕೆ ನನಗೆ ತಲೆ ಕೆಟ್ಟು ನೀಟಾಗಿ ಜೋಡಿಸ್ತಾ ಇದ್ದೀನಿ. ಪಾತ್ರೆ ತೊಳೆಯೋಣ ಅಂತ ಹೋದೆ, ಈ ಪಾತ್ರೆ ನೋಡಿಬಿಟ್ಟು ಒಂಥರ ತಲೆನೋವು ಬಂದಂಗೆ ಆಗ್ಬಿಡ್ತು. ಅದಕ್ಕೆ ಸ್ವಲ್ಪ ಪಾತ್ರೆನೆಲ್ಲ ನೀಟಾಗಿ ಇಲ್ಲಿ ಜೋಡಿಸ್ಬಿಟ್ಟು ಆಮೇಲೆ ಪಾತ್ರೆ ಎಲ್ಲ ವಾಶ್ ಮಾಡಿಬಿಡೋಣ ಅಂತ. ಸಾಂಬಾರು ಮಾಡೋದಕ್ಕೆ ಸಣ್ಣ ಪುಟ್ಟ ಪಾತ್ರೆಗಳು ತೊಗೊಂಡಿದ್ದೆ ಅಲ್ವಾ, ಅದೇ ಸ್ವಲ್ಪ ಪಾತ್ರೆ ಇದೆ, ಅವೆಲ್ಲ ವಾಶ್ ಮಾಡಿದರೆ ಸಾಕಾಗುತ್ತೆ. ಹಾಲು ನಾವು ಕಾಫಿ ಎಲ್ಲ ಕುಡ್ದಿದ್ದೆಲ್ಲ ಇತ್ತು ಅಲ್ವಾ ಲೋಟಗಳು, ಅಷ್ಟು ವಾಶ್ ಮಾಡಬೇಕಷ್ಟೆ. ಅವಾಗಿನ ಕೆಲಸ ಆವಾಗಲೇ ಮಾಡಿಬಿಟ್ರೆ ಬೇಗನೆ ಕೆಲಸ ಆಗುತ್ತೆ ಫ್ರೆಂಡ್ಸ್. ನೀವು ಇಲ್ಲಾಂದರೆ ಟೈಮಿಂಗ್ಸ್ ಇಟ್ಕೊಂಬಿಡಿ, ನಾನು 1 ಅವರೊಳಗೆ ಇಲ್ಲಾಂದರೆ 2 ಅವರೊಳಗೆ ಕೆಲಸ ಮಾಡಿ ಮುಗಿಸ್ಬಿಡ್ತೀನಿ, ನನ್ನ ಕೈಲಾಗುತ್ತೆ ಅಂತ ನೀವು ಹಂಗೆ ಅಂದ್ಕೊಂಡು ಕೆಲಸ ಮಾಡಿ ಎಷ್ಟು ಬೇಗ ಆಗುತ್ತೆ ಗೊತ್ತಾ, ತುಂಬ ಬೇಗ ಆಗುತ್ತೆ. ಇಲ್ಲಾಂದರೆ ಅರ್ಧ ಗಂಟೆ ಒಳಗೆ ನಾನು ಕೆಲಸ ಮಾಡಿ ಮುಗಿಸ್ತೀನಿ ಅಂತ ಅಂದ್ಕೊಂಡ್ರೆ ನೀವು ಬೇಗ ಬೇಗನೆ ಕೆಲಸ ಮಾಡ್ಕೋಬೋದು. ಮನೆ ಕೆಲಸ ಎಷ್ಟೇ ಇದ್ದರೂ ಸಹಿತ ಆರಾಮ್ಸೆಯಾಗಿ ಮಾಡ್ಕೋಬೋದು. ನಾನು ಅಷ್ಟೇ ಕೆಲಸ ಮಾಡೋ ಟೈಮಲ್ಲಿ ಒಂದು ಕೆಲಸ ಮಾಡಿ ಕುತ್ಕೊಳ್ಳೋದು, ರೆಸ್ಟ್ ತೊಗೊಳ್ಳೋದು ಆ ರೀತಿ ಮಾಡೋದಿಲ್ಲ. ಕೆಲಸ ಮಾಡೋಕೆ ಇಟ್ಕೊಂಡ್ರೆ ಫುಲ್ಲು ಎಲ್ಲ ಕೆಲಸ ಆಗೋವರೆಗೂ, ನಾನು ಕಂಪ್ಲೀಟ್ ಆಗೋವರೆಗೂ ಎಲ್ಲೂ ಹೋಗೋದಿಲ್ಲ. ಮುಂಚೆ ಈಗ 4th month 3 month ಇದ್ದಾಗ ನಾನು ಸ್ವಲ್ಪ ರೆಸ್ಟ್ ತೊಗೊಂಡು ಮಾಡ್ತಾಯಿದ್ದೆ. ಯಾಕೆ ಅಂತಂದರೆ ಅವಾಗ ಸ್ವಲ್ಪ ನನಗೆ ಫುಲ್ ಸುಸ್ತಾಗೋ ಥರ ಆಗೋದು, ವಾಮಿಟ್ ಬರೋ ಥರ ಆಗೋದು ಅಲ್ವಾ, ಆವಾಗ ಸ್ವಲ್ಪ ಸ್ವಲ್ಪನೇ ರೆಸ್ಟ್ ತೊಗೊಂಡು ಕೆಲಸ ಮಾಡ್ತಾಯಿದ್ದೆ. ಇವಾಗ ಏನೂ ಇಲ್ಲ, ಸುಸ್ತಾಗೋದಿಲ್ಲ, ವಾಮಿಟ್ ಬರೋ ಥರ ಏನೂ ಆಗೋದಿಲ್ಲ ಅಲ್ವಾ. ಎಲ್ಲ ಕೆಲಸನೂ ಸಹಿತ ಬೇಗನೆ ನಾನು ಮಾಡಿಬಿಟ್ಟು ಆಮೇಲೆ ಫುಲ್ ರೆಸ್ಟ್ ಮಾಡ್ಬೋದು ಅಂತ ಇಲ್ಲಿ ಇದು ಮಾಡ್ತಾಯಿದ್ದೀನಿ. ನೋಡಿ, ಪಾತ್ರೆ ಎಲ್ಲ ಜೋಡಿಸ್ದೆ, ಮತ್ತು ಸಾಂಬಾರು ಸಹಿತ ಒಂದು ಸೈಡ್ ಆಗ್ತಾಯಿದೆ. ಆ ಸಾಂಬಾರು ಬೇಯುವಷ್ಟೊತ್ತಿಗೆ ಇಲ್ಲಿ ನಾನು ಪಾತ್ರೆ ವಾಶ್ ಮಾಡ್ಕೊಂಡ್ಬಿಟ್ರೆ ಎರಡು ಕೆಲಸ ಒಟ್ಟಿಗೆ ಆಗುತ್ತೆ ಅಲ್ವಾ. ನೀವು ಇದೇ ರೀತಿ ಸಹಿತ ಮಾಡ್ಕೋಬೋದು. ಮನೆ ಕೆಲಸ ಏನು ದೊಡ್ಡದು ಅಲ್ವೇ ಅಲ್ಲ ಫ್ರೆಂಡ್ಸ್, ಮನೆ ಕೆಲಸ ಏನು ಬೇಗನೆ ಮಾಡ್ಕೊಳ್ಬೋದು. ನೀವು ನನ್ನ ಕೈಲಾಗುತ್ತೆ ಬೇಗ ಮಾಡ್ಕೊಳ್ತೀವಿ ಅಂತ ಅಂದ್ಕೊಂಡ್ರೆ ಬೇಗನೆ ನೀವು ಮಾಡ್ಕೊಳ್ಬೋದು. ನಾನು ಅಷ್ಟೇ ನೋಡಿ, ಎಲ್ಲ ಅಲ್ಲೆಲ್ಲ ಹಾಗೆ ಈರುಳ್ಳಿ ಹೆಚ್ಚಿದ್ದು, ಟೊಮೊಟೊ ಹೆಚ್ಚಿದ್ದು, ಕಾಯಿ ತುರಿ ಎಲ್ಲ ಹಾಗೆ ಬಿದ್ದಿತ್ತು ಅಲ್ವಾ, ಅದೆಲ್ಲದು ಸಹಿತ ಇವಾಗ ಕ್ಲೀನ್ ಮಾಡ್ಕೊಂಡಿದ್ದೀನಿ. ಇವಾಗ ಅಡುಗೆ ಎಲ್ಲ ಆಯಿತು. ಅನ್ನಕ್ಕೆ ಇಟ್ಟಿದ್ದೀನಿ, ಆದರೆ ವಿಡಿಯೋದಲ್ಲಿ ತೋರಿಸಿಲ್ಲ ಅಷ್ಟೇ. ಅನ್ನಕ್ಕೆ ಇಟ್ಟಿದ್ದೀನಿ, ಮುದ್ದೆ ಮಾತ್ರ ಮಾಡೋದಿಲ್ಲ ನಾನು. ಮುದ್ದೆ ನಮ್ಮಮ್ಮ ಮಾಡ್ತೀನಿ ಅಂತ ಹೇಳಿದ್ದಾರೆ, ಮುದ್ದೆನ ಸಹಿತ ನಮ್ಮಮ್ಮ ಮಾಡ್ಕೊಳ್ತಾರೆ. ಇವಾಗ ಸ್ವಲ್ಪ ಸ್ಕಿನ್ ಕೇರ್ನ ಮಾಡ್ಕೊಳ್ಳೋಣ ಅಂತ ಫ್ರೆಂಡ್ಸ್, ನನ್ನ ಫೇಸಿಗೆ ಸ್ಕಿನ್ ಕೇರ್ನ ಮಾಡ್ಕೊಳ್ಳೋಣ ಅಂತ.
ಸ್ಕಿನ್ ಸ್ವಲ್ಪ ಡ್ರೈ ಆಗ್ತಾಯಿದೆ ನನ್ನ ಫೇಸಲ್ಲಿ ನೋಡ್ತಿರ್ಬೋದು. ಅದಕ್ಕೋಸ್ಕರನೇ ಸ್ಕಿನ್ ಕೇರ್ ಮಾಡ್ಕೊಳ್ತಾ ಇದ್ದೀನಿ. ಇದು ಬಂದು ನನ್ನ ಬೆಸ್ಟ್ ಸ್ಕಿನ್ ಕೇರ್ ಅಂತಲೇ ಹೇಳ್ಬೋದು. ನಾನು ಮುಂಚೆಯಿಂದಲೂ ಸಹಿತ ಯೂಸ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಕಾಲೇಜ್ಗೆ ಹೋಗ್ಬೇಕಿಂದಲೂ ಸಹಿತ ಯೂಸ್ ಮಾಡ್ತಾ ಇದ್ದೀನಿ. ಅದಕ್ಕೆ ಯಾವುದೇ ಕಾರಣಕ್ಕೂ ಸಹಿತ ನನಗೆ ಪಿಂಪಲ್ ಏನೂ ಬರ್ತಾ ಇಲ್ಲ. ಏನೇನು ಹಾಕಬೇಕು ಅಂತ ಹೇಳ್ತೀನಿ. ಇಲ್ಲಿ ನೋಡಿ, 1 ಟೇಬಲ್ ಸ್ಪೂನಷ್ಟು ಕಡಲೆ ಹಿಟ್ಟು ಹಾಕಬೇಕಾಗುತ್ತೆ. 1 ಪಿಂಚಷ್ಟು ಹಳದಿ ಪೌಡರ್ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಹಳದಿ ಪೌಡರ್ ಹಾಕ್ಕೊಂಡ್ರೆ ಸಾಕಾಗುತ್ತೆ. ಹಳದಿ ಪೌಡರು ಬೇರೆ ಬೇರೆದೆಲ್ಲ ಹಾಕೊಳ್ಳೋಕೆ ಹೋಗ್ಬೇಡಿ, ಕೆಮಿಕಲ್ ಇರುತ್ತೆ. ನಿಮ್ಮ ಮನೇಲಿ ಅಡುಗೆ ಅರಿಶಿನ ಇದ್ದರೆ ಹಾಕ್ಕೊಳ್ಳಿ, ಇಲ್ಲ ಅಂತಂದರೆ ಕಸ್ತೂರಿ ಹಳದಿ ಪೌಡರ್ ಬರುತ್ತೆ ನೋಡಿ, 100% ನ್ಯಾಚುರಲ್ ಅದು ಕಸ್ತೂರಿ ಹಳದಿ ಪೌಡರು. ಅದು ಒಂದು ಪಿಂಚಷ್ಟು ಹಾಕ್ಕೊಳ್ಳಿ. ಹಾಲನ್ನು ಹಾಕ್ಕೊಂಡಿದ್ದೀನಿ. ರಾ ಮಿಲ್ಕನ್ನು ಹಾಕ್ಕೊಂಡ್ರೆ ಇನ್ನೂ ತುಂಬ ಚೆನ್ನಾಗಿರುತ್ತೆ. ಹಾಲನ್ನು ಸ್ವಲ್ಪ ನಿಮಗೆ ಎಷ್ಟು ಫೇಸಿಗೆ ಅಪ್ಲೈ ಮಾಡೋದಕ್ಕೆ ಪ್ಯಾಕಿಗೆ ಬೇಕಾಗುತ್ತೆ ನೋಡಿ, ಅಷ್ಟನ್ನು ಹಾಲನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಈ ಮೂರೇ ಬೇಕಾಗಿರೋದು, ಕಡಲೆ ಹಿಟ್ಟು, ಹಾಲು, ಸ್ವಲ್ಪ ಹಳದಿ ಪೌಡರು. ಈ ಮೂರನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿದರೆ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ನಿಮ್ಮದು ಫೇಸ್ ಏನಾದರೂ ಆಯಿಲಿ ಸ್ಕಿನ್ ಇದೆ ಅಂತ ಅಂದರೆ ಸ್ವಲ್ಪ ಒಂದು 2 ಡ್ರಾಪ್ಸ್ ಅಷ್ಟು ಲೆಮನ್ ಜ್ಯೂಸನ್ನು ಹಾಕ್ಕೊಳ್ಬೋದು. 2 ಡ್ರಾಪ್ಸ್ ಅಷ್ಟು ನಿಂಬೆಹಣ್ಣಿನ ರಸನ ಹಾಕ್ಕೊಂಡ್ರೆ ಅಲ್ಲಿಗೆ ಕರೆಕ್ಟ್ ಆಗುತ್ತೆ. ಹಾಲು, ನಿಂಬೆಹಣ್ಣಿನ ರಸ, ಎಕ್ಸ್ಟ್ರಾ ನಿಂಬೆಹಣ್ಣಿನ ರಸ ಹಾಕ್ಕೊಳ್ಳಿ. ನಂದು ಫೇಸು ಬಂದು ಮಾಮೂಲಿಯಾಗಿದೆ ಫ್ರೆಂಡ್ಸ್. ಸ್ವಲ್ಪ ಇವಾಗ ಪ್ರೆಗ್ನೆನ್ಸಿ ಅಲ್ವಾ, ಅದಕ್ಕೆ ಸ್ವಲ್ಪ ಡ್ರೈ ಫೇಸಸ್ ಆಗ್ತಾ ಬರ್ತಾ ಇದೆ ನೋಡಿ. ಫೇಸ್ ಫುಲ್ಲು ಈ ರೀತಿಯಾಗಿ ನೀಟಾಗಿ ರಬ್ ಮಾಡ್ಕೊಳ್ಬೇಕಾಗುತ್ತೆ. ಈ ರೀತಿ ರಬ್ ಮಾಡ್ಕೊಂಡು ಚೆನ್ನಾಗಿ ಒಂದು 10 ಮಿನಿಟ್ಸ್ ಬಿಟ್ಟಾದಮೇಲೆ ನೀವು ಫೇಸನ್ನು ವಾಶ್ ಮಾಡ್ಕೊಳ್ಬೋದು. 10 ಮಿನಿಟ್ಸ್ ಬಿಡಲೇಬೇಕಾಗುತ್ತೆ. ಫೇಸ್ ಪ್ಯಾಕ್ ಹಾಕಿದ ತಕ್ಷಣ ವಾಶ್ ಮಾಡೋಕ್ಕೇನು ಹೋಗಬೇಡಿ. ಆಮೇಲೆ ನೀವು ಒಂದು 10 ಮಿನಿಟ್ಸ್ ಬಿಟ್ಟು ಒಣಗಿದ ನಂತರ ಫೇಸ್ ವಾಶ್ ಮಾಡ್ಕೋಬೇಕಾಗುತ್ತೆ. ಇದು ನನ್ನ ಫೇವ್ರೆಟ್ ಪ್ಯಾಕ್ ಅಂತಲೇ ಹೇಳ್ಬೋದು. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಖಂಡಿತವಾಗಿ ಯಾರು ಬೇಕಾದ್ರೂ ಟ್ರೈ ಮಾಡ್ಬೋದು. ಚಿಕ್ಕ ಮಕ್ಕಳಿಗೂ ಸಹಿತ ಒಂದು 8 ಇಯರ್ ಮೇಲಿಂದಲೂ ಸಹಿತ ನೀವು ಮಕ್ಕಳಿಗೆ ಹಾಕೋಬೋದು, ಏನೂ ತೊಂದರೆ ಆಗೋದಿಲ್ಲ. ಇದುವರೆಗೂ ನನಗೂ ಪ್ರೆಗ್ನೆನ್ಸಿ ಟೈಮಲ್ಲೂ ಸಹಿತ ನೋಡಿ ಯಾವುದೇ ರೀತಿ ಪಿಂಪಲು ಸಹಿತ ಬಂದಿಲ್ಲ. ಆ ರೀತಿಯಾಗಿ ನನ್ನ ಫೇಸನ್ನು ಕಾಪಾಡ್ಕೊಂಡು ಬಂದಿದ್ದೀನಿ. ಕಡಲೆ ಹಿಟ್ಟು ಹಾಕೊಳ್ಳಿ, one of the best face pack ಅಂತಲೇ ಹೇಳ್ಬೋದು. ನೀವು ದಿನ ಫೇಸ್ ವಾಶ್ ಮಾಡಬೇಕಾದ್ರೆ ಕಡಲೆ ಹಿಟ್ಟನ್ನು ಹಾಕಿ ಫೇಸ್ ವಾಶ್ ಮಾಡಿ, ತುಂಬ ಚೆನ್ನಾಗಿರುತ್ತೆ, ತುಂಬ ಗ್ಲೋನೆಸ್ ಬರುತ್ತೆ. ಇಲ್ಲಿ ಇವಾಗ ಬರೋದಾದರೆ ಸ್ವಲ್ಪ ಸಾಂಬಾರು ಮಾಡಿದ್ದೆ ಅಲ್ವಾ, ಸಾಂಬಾರು ಜೊತೆಗೆ ಈ ರೀತಿಯಾಗಿ ಚಿಕ್ಕ ಚಿಕ್ಕ ಹಪ್ಪಳ ಮತ್ತು ಬೋಟಿ ಎರಡನ್ನೂ ಸಹಿತ ಫ್ರೈ ಮಾಡ್ತಾಯಿದ್ದೀನಿ. ಯಶಿಗೆ ಫಸ್ಟು ಊಟ ಮಾಡಿಸ್ಬಿಟ್ಟಿದ್ದೀನಿ ಫ್ರೆಂಡ್ಸ್. ಯಶು ಊಟ ಮಾಡದೆ ಹೋದರೆ ಅವಳು ಫುಲ್ಲು ತಿನ್ಕೊಂಡ್ಬಿಡ್ತಾಳೆ ಅಂತ ಹೇಳ್ಬಿಟ್ಟು ಅದಕ್ಕೆ ಯಶಿಗೆ ಫುಲ್ಲು ಊಟ ಮಾಡಿಸಿದ್ದೀನಿ. ಊಟ ತಿನ್ನೋದಿಲ್ಲ ಅಂತ ಅವಳಿಗೆ ಊಟ ಮಾಡಿಸಿ ನಮ್ಮೆಲ್ರಿಗೂ ಸಹಿತ ಹೊಟ್ಟೆ ತುಂಬ ಹಸಿತಾ ಇತ್ತು. ಅದಕ್ಕೆ ಬೇಗ ಬೇಗನೆ ಸ್ವಲ್ಪ ಬೋಟಿ ಹಪ್ಪಳ ಇತ್ತು ಅಲ್ವಾ, ಸೈಡ್ಸಿಗೆ ಚೆನ್ನಾಗಿರುತ್ತೆ ಅಂತ ಈ ರೀತಿಯಾಗಿ ಮಾಡ್ತಾಯಿದ್ದೀನಿ. ಮೊನ್ನೆ ಬೇರೆ ಬಜ್ಜಿ ಮಾಡಿದ್ದೆ, ಅದಕ್ಕೆ ಬಜ್ಜಿ ಏನು ಮಾಡೋದು ಬೇಡ ಅಂತ ಹೇಳ್ಬಿಟ್ಟು ಬೋಟಿನೇ ಮಾಡ್ತಾಯಿದ್ದೀನಿ. ಡಿಮಾರ್ಟಲ್ಲಿ ಫ್ರೆಶ್ಶಾಗಿ ತುಂಬ ಚೆನ್ನಾಗಿ ಸಿಗುತ್ತೆ. ಒಂದು ಪ್ಯಾಕೆಟು 42 ರುಪೀಸ್ ಹಂಗೆ ಬಿದ್ದಿದೆ. ಅದು ಹಪ್ಪಳನೂ ಅಷ್ಟೇ 42 ರುಪೀಸ್ ಹಂಗೆ ಬಿದ್ದಿದೆ. ಇದು ಅಷ್ಟೇ 45 ರುಪೀಸ್ ಹಂಗೆ ಬಿದ್ದಿದೆ. ಪರವಾಗಿಲ್ಲ, ಕೊಡ್ಬೋದು ಅಂತ ಅನ್ನಿಸ್ತು. ಎರಡು ಸಹಿತ ಒಂದೊಂದು ತೊಗೊಂಬಂದಿದ್ರೆ ಒಂದು ಮಂತಿಗೆ ಆಗೋಷ್ಟು ಕರೆಕ್ಟಾಗಿ ಕರೆಕ್ಟಾಗಿ ಆಗುತ್ತೆ ಅಂತ ಈ ರೀತಿಯಾಗಿ ಬೋಟಿನ ಫ್ರೈ ಮಾಡ್ತಾಯಿದ್ದೀನಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡೋಣ ಅಂತ ಬಂದಿದ್ದೀನಿ. ಜಾಸ್ತಿ ವ್ಲಾಗೇನೇ ಇರಲಿಲ್ಲ, ತುಂಬ ಸಿಂಪಲಾಗಿ ಈವ್ನಿಂಗಿಂದ ನೈಟು ವ್ಲಾಗ್ ಮಾಡೋಣ ಅಂತ ಅಂದ್ಕೊಂಡೆ. ಇವತ್ತು ಇಷ್ಟೇ ತುಂಬ ಸಿಂಪಲಾಗಿ ಕೆಲಸ ಇತ್ತು. ಇವತ್ತಿನ ವಿಡಿಯೋ ತುಂಬ ಸಿಂಪಲಾಗಿತ್ತು ಫ್ರೆಂಡ್ಸ್. ನೋಡಿ, ಯಶು ಮಲ್ಕೊಂಡಿದ್ದಾಳೆ, ಅಲ್ಲೇ ಮಲ್ಕೊಂಡಿದ್ದಾಳೆ ಯಶು. ಯಶು ಏನು ಗೊತ್ತಾ, ಇತ್ತೀಚೆಗೆ ಅವಳು ಸ್ವಲ್ಪ ಮೊಬೈಲು ನೋಡ್ತಾ ನೋಡ್ತಾ ಮಲ್ಕೊಳ್ಳೋದನ್ನು ರೂಢಿ ಮಾಡ್ಕೊಂಡ್ಬಿಡ್ತಿದ್ದಾಳೆ. ಅದಕ್ಕೆ ಮೊಬೈಲ್ ಕೊಟ್ಟಿಲ್ಲ ಇವತ್ತು. ಮೊಬೈಲ್ ಕೊಡ್ದಂಗೆ ಹಾಗೆ ಮಲಗಿಸ್ಬಿಟ್ಟಿದ್ದೀನಿ. ಹಾಗೆ ರೂಢಿ ಮಾಡ್ಕೊಂಡ್ಬಿಟ್ರೆ ಅವರು ಹಾಗೆ ಹಠ ಮಾಡ್ತಾ ಇರ್ತಾರೆ. ಯಶುನು ಹಾಗೆ ತುಂಬ ಹಠ ಮಾಡಿಬಿಡ್ತಾಳೆ, ಮೊಬೈಲ್ ಬೇಕೇ ಬೇಕು, ನಾನು ಮಲ್ಕೊಳ್ಳೋದೇ ಇಲ್ಲ ಅಂತ. ಅದಕ್ಕೆ ಸ್ವಲ್ಪ ಅವಳನ್ನ ಹಾಗೆ ಏನೇನೋ ಮೊಬೈಲ್ ಇಲ್ಲಮ್ಮ ಅಂತ ಹೇಳಿಬಿಟ್ಟು ಹೊರಗಡೆ ಕರ್ಕೊಂಡೋಗಿ ಎಲ್ಲ ಮಲಗಿಸಿದ್ದಾಯಿತು. ಅವಳು ಹಾಗೆ ಮಲ್ಕೊಂಡಿದ್ದಾಳೆ ಫ್ರೆಂಡ್ಸ್. ಇನ್ನೇನಿಲ್ಲ, ತುಂಬ ಸಿಂಪಲಾಗಿತ್ತು ಇವತ್ತಿನ ವ್ಲಾಗು. ಮತ್ತು ಫೇಸ್ ಪ್ಯಾಕ್ ನೋಡಿದ್ರಿ ಅಲ್ವಾ, ಫೇಸ್ ಪ್ಯಾಕನ್ನು ಹಚ್ಕೊಳ್ಳಿ ಫ್ರೆಂಡ್ಸ್. ಯಾರಿಗಾರು ಇನ್ಮೇಲೆ ಸ್ಕಿನ್ ಕೇರ್ ಬೇಕು ಅಂತ ಅಂದರೆ ನಾನು ಅದೇ ರೀತಿ ವಿಡಿಯೋಸ್ ಮಾಡ್ತಾ ಹೋಗ್ತೀನಿ. ಕಮೆಂಟ್ ಮಾಡಿದರೆ ನಾನು ಖಂಡಿತವಾಗಿಯೂ ನನ್ನ ನೈಟ್ ಸ್ಕಿನ್ ಕೇರ್ನ ಸಹಿತ ನಿಮ್ಮ ಜೊತೆ ತೋರಿಸ್ತೀನಿ. ಇದು ಮಾಮೂಲಿ ನಾನು ಬೆಳಗ್ಗೆ ಹೊತ್ತು ಯಾವಾಗ ಬೇಕಾದ್ರೂ ಹಚ್ಕೋಬೋದು. ನೀವು ಬೆಳಗ್ಗೆ ಹೊತ್ತಾದ್ರು ಫ್ರೀ ಟೈಮಲ್ಲಿ ಯಾವಾಗ ಫ್ರೀ ಇರ್ತೀರ ನೋಡಿ, ಆವಾಗ ನೀವು ವಾರದಲ್ಲಿ ಒಂದು ಅಟ್ಲೀಸ್ಟ್ ಒಂದು 3 ದಿನ ಹಚ್ಚಿದ್ರೆ ತುಂಬ ಚೆನ್ನಾಗಿ ನಿಮಗೆ ಗೊತ್ತಾಗೋದಿಲ್ಲ, ಅಷ್ಟು ಗ್ಲೋನೆಸ್ ಬರುತ್ತೆ. ಯಾರ್ದೆಲ್ಲ ಫೇಸು ಡಲ್ ಇರುತ್ತೆ, ಮತ್ತು ಫೇಸು ತುಂಬ ರಫ್ ಇರುತ್ತೆ ನೋಡಿ, ವೈಟ್ ವೈಟಿಗೆ ಪರ್ಪರೆ ಥರ ಬರುತ್ತೋ ಅದೆಲ್ಲ ಇರುತ್ತೆ ನೋಡಿ, ಅದೆಲ್ಲ ಸಹಿತ ತುಂಬ ಕಂಟ್ರೋಲ್ ಆಗುತ್ತೆ. ವೈಟ್ ಹೆಡ್ಸು ಬ್ಲ್ಯಾಕ್ ಹೆಡ್ಸ್ ಎಲ್ಲ ಮೂಗು ಮೇಲೆ ಯಾರಿಗೆಲ್ಲ ಇರುತ್ತೆ ನೋಡಿ, ಅದನ್ನು ಹಾಕ್ಬಿಟ್ಟು ಚೆನ್ನಾಗಿ ರಬ್ ಮಾಡ್ತಾ ಬರಬೇಕು. ಹಂಗಾರೆ ತುಂಬ ಚೆನ್ನಾಗಿ ಬೇಗನೆ ಕಂಟ್ರೋಲ್ ಆಗುತ್ತೆ. ಅದೆಲ್ಲದು ಸಹಿತ ಕಣ್ಣಿನ ಸುತ್ತ ಬ್ಲ್ಯಾಕ್ ಇರುತ್ತೆ ನೋಡಿ, ಅದೆಲ್ಲದು ಸಹಿತ ನೀವು ಇದನ್ನು ಕಡಲೆ ಹಿಟ್ಟು, ಹಳದಿ ಪೌಡರು ಮತ್ತು ಹಾಲನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಹಾಕಿದರೆ ತುಂಬ ಚೆನ್ನಾಗಿರುತ್ತೆ ನೋಡಿ. ಯಾಕೋ ಗೊತ್ತಿಲ್ಲ ಫ್ರೆಂಡ್ಸ್, ಮೈ ಕಡ್ತಾ, ಹೊಟ್ಟೆ ಅಂತೂ ತುಂಬ ಕಡಿತಾ ಇರುತ್ತೆ. ಪ್ರೆಗ್ನೆನ್ಸಿ ಟೈಮ್ ಅಂದರೆ ಹಾಗೆ ಅಲ್ವಾ. ಯಶು ಪ್ರೆಗ್ನೆನ್ಸಿಲೂ ಅಷ್ಟೇ ಸ್ವಲ್ಪ ಹೊಟ್ಟೆ ಕಡಿತಾ ಇತ್ತು. ಇವಾಗ ಹಾಗಲ್ಲ, ನನಗೆ ಸ್ವಲ್ಪ ಮೈಯೆಲ್ಲ ಕಡಿಯೋದು ಅದೆಲ್ಲ ಆಗ್ತಾಯಿದೆ, ಯಾಕೆ ಅಂತ ಸರಿಯಾಗಿ ಗೊತ್ತಿಲ್ಲ. ಹೊಟ್ಟೆನೂ ಸಹಿತ ಕಡಿತಾ ಇದೆ. ಈ ಸರಿ ಹೋಗಬೇಕು ಅಲ್ವಾ ಹಾಸ್ಪಿಟಲ್ಗೆ, ಆವಾಗ ತೋರಿಸ್ಕೊಂಬರ್ತೀವಿ, ಏನು ಅಂತ ಕೇಳ್ಕೊಂಬರ್ಬೇಕು. ಹಾರ್ಮೋನ್ ಇಂಬ್ಯಾಲೆನ್ಸಿಂದ ಇಲ್ಲಾಂದರೆ ಯಾಕೋ ಗೊತ್ತಿಲ್ಲ, ಫುಲ್ಲು ಇಚಿಂಗ್ನೆಸ್ ಆಗ್ತಾಯಿದೆ, ತಡೆಯೋದಕ್ಕೆ ಆಗೋದಿಲ್ಲ. ಒಂದ್ಸರಿ ಜಾಸ್ತಿ ಕಡಿತ ಬಂದುಬಿಡುತ್ತೆ, ಅದಕ್ಕೆ ಸ್ವಲ್ಪ ತೋರಿಸ್ಕೊಂಬರ್ಬೇಕು. ಇತ್ತೀಚೆಗೆ ಜಾಸ್ತಿ ಆಗ್ತಾಯಿದೆ, ಅಷ್ಟೊಂದು ಇರಲಿಲ್ಲ, ಬರೀ ಹೊಟ್ಟೆ ಕಡಿತ ಮಾತ್ರ ಇತ್ತು. ಇವಾಗ ಸ್ವಲ್ಪ ಜಾಸ್ತಿ ಕಡಿಯೋದಕ್ಕೆ ಸ್ಟಾರ್ಟ್ ಆಗಿದೆ ಅಂತಲೇ ಹೇಳ್ಬೋದು. ಏನೇ ಹಚ್ಚಿದ್ರು ಸಹಿತ ಹೋಗ್ತಾ ಇಲ್ಲ, ಯಾವುದೇ ಕ್ರೀಮ್ ಹಚ್ಚಿರೋ ಸಹಿತ ಹೋಗ್ತಾ ಇಲ್ಲ. ಅದಕ್ಕೆ ಸುಮ್ಮನೆ ಹಾಗೆ ಇದ್ದೀನಿ. ಇನ್ನೇನು ಹಾಸ್ಪಿಟಲ್ಗೆ ಹೋಗ್ತೀವಲ್ವ, ಆವಾಗ ತೋರಿಸಿದ್ರಾಯ್ತು ಅಂತ. ಓಕೆ ಬನ್ನಿ ಫ್ರೆಂಡ್ಸ್, ಇವಾಗನೇ ಏನು ಮಾಡೋಣ. ಮತ್ತೆ ಕೇಳ್ತಾ ಇದ್ದೆ ಎಷ್ಟು ಮಂತ್ ನಿಮಗೆ ಅಂತ. ಇವಾಗ ನನಗೆ 6 ಮಂತ್ ಆಗ್ತಾ ಬರ್ತಾ ಇದೆ ಫ್ರೆಂಡ್ಸ್. ಮತ್ತು ಸ್ಕ್ಯಾನಿಂಗು ಸಹಿತ ಹೇಳಿದ್ದಾರೆ, ಇನ್ನೊಂದು ಸ್ವಲ್ಪ ದಿನದಲ್ಲಿ ಸ್ಕ್ಯಾನಿಂಗು ಸಹಿತ ಹೋಗಬೇಕು. 12 ತಾರೀಕಿಗೆ ಸ್ಕ್ಯಾನಿಂಗ್ ಹೋದರೆ 6 ಮಂತ್ ಕಂಪ್ಲೀಟಾಗಿ 7 ಮಂತಿಗೆ ಬೀಳುತ್ತೆ ಅಂತಲೇ ಹೇಳ್ಬೋದು. ಎಷ್ಟು ಬೇಗ ಪ್ರೆಗ್ನೆನ್ಸಿ ಜರ್ನಿ ಮುಗಿತಾ ಬರ್ತಾ ಇದೆ ಅಂತಂದರೆ ಸಖತ್ತು ಬೇಗನೆ. ಯಶುದ್ರಲ್ಲಿ ಹಂಗೆ ಅನ್ನಿಸ್ತಾ ಇರಲಿಲ್ಲ, ಇದ್ರಲ್ಲಿ ಮಾತ್ರ ತುಂಬ ಬೇಗನೆ ಇದು ಪ್ರೆಗ್ನೆನ್ಸಿ ಜರ್ನಿ ಮುಗೀತಾ ಇದೆ ಅಂತ ಅನ್ನಿಸ್ತಾ ಇದೆ. ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇಷ್ಟೇ, ತುಂಬ ಸಿಂಪಲಾಗಿತ್ತು, ಇನ್ನೇನು ಇಲ್ಲ. ನಾವು ಸಹಿತ ಮಲ್ಕೋಬೇಕು, ಟೈಮ್ ಆಗ್ತಾ ಇದೆ. ತುಂಬ ಸಿಂಪಲಾಗಿತ್ತು. I hopefully ನಿಮಗೆ ಈ ವಿಡಿಯೋ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದೆ ಪ್ಲೀಸ್ ನನ್ನ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬೇ ಮಾಡ್ಕೋತಿಲ್ಲ, ಹೊಸದಾಗಿ ಯಾರೆಲ್ಲ ನೋಡ್ತಾ ಇದ್ದೀರಾ ನಮಗೂ ಸಹಿತ ಸಪೋರ್ಟ್ ಮಾಡಿ. ಪುಟ್ಟ ಫ್ಯಾಮಿಲಿಗೂ ಸಹಿತ ನಿಮ್ಮ ಸಪೋರ್ಟ್ ಯಾವಾಗಲೂ ಇರಲೇಬೇಕು. ಒಂದು ಲೈಕ್ ಮಾಡಿ ಅಂತ ಕೇಳ್ಕೊತೀನಿ ಅಷ್ಟೇ. ನಾಳೆ ಮತ್ತೊಂದು ಹೊಸ ವಿಡಿಯೋ ಜೊತೆ ನಿಮಗೆ ಸಿಗ್ತೀನಿ. ಎಲ್ಲರಿಗೂ ಟೇಕ್ ಕೇರ್, ಬಾಯ್ ಬಾಯ್.